ಹಿತಾಸಕ್ತಿ ಸಂಘ, ಅದರ ಜೊತೆಗೆ ಕರ್ನಾಟಕ ರೈತ ಹಿತರಕ್ಷಣಾ ವೇದಿಕೆ, ವಕೀಲರ ಸಂಘ ಹಾಗೂ ಸರ್ವ ಒಕ್ಕೂಟಗಳ ಸೇರಿಕೊಂಡು ನಾವು ಒಂದು ಪ್ರತಿಭಟನೆಯನ್ನು 4ನೇ ತಾರೀಕಿನಿಂದ ಇಲ್ಲಿವರೆಗೆ ಹಮ್ಮಿಕೊಂಡಿತ್ತು. ಪ್ರತಿಭಟನೆ ಬಹಳ ಪ್ರತಿರೋಧಕವಾಗಿ ಪ್ರಚೋದನಕಾರಿಯೂ ಕೆಲಸ ಮಾಡೈತಿ. ಇವತ್ತು ಸರ್ಕಾರಕ್ಕೂ ಒಂದು ಬಿಸಿ ಮುಟ್ಟಿಸುವಂಥ ಕೆಲಸನೂ ಮಾಡೈತಿ. ಈ ಮೂಲಕ ನಿಮ್ಗೆ ಹೇಳ್ತೀನಿ. ಅದರ ಜೊತೆಗೆ ಸರ್ಕಾರ ಏನು ಒಂದು ದರ ನಿಗದಿ ಮಾಡಿದ್ವಿ, ಕಬ್ಬಿನ ಬೆಲೆಗೆ ಒಂದು ಪ್ರತಿ ಟನ್ನಿಗೆ ಏನು ದರ ನಿಗದಿ ಮಾಡಿದ್ವಿ, ಆ ನಿಗದಿ ಮಾಡಿದ್ದಕ್ಕೆ ನಮ್ದು ಸಂತೋಷ ಸಂತುಷ್ಟ ಇಲ್ಲ. ಇದರಲ್ಲಿ ನಾವು ಅಸಂತುಷ್ಟ ಇದ್ದೀವಿ. ಯಾಕಂದ್ರೆ 3200 ರೂಪಾಯಿಯನ್ನ ನಿಗದಿ ಮಾಡಿ ಅದರ ಜೊತೆಗೆ 50 ರೂಪಾಯಿ ಸಕ್ಕರೆ ಕಾರ್ಖಾನೆಯವರು, ಇನ್ನು ಉಳಿದ 50 ರೂಪಾಯಿಯನ್ನ ಸರ್ಕಾರದವರು 6 ತಿಂಗಳ ನಂತರ ಕೊಡ್ತೇವೆ ಅಂತ ಹೇಳಿದಾರ. ಇದಕ್ಕೆ ನಮ್ಗೆ ಸಮ್ಮತಿ ಇಲ್ಲ. ಕಾರಣ ಏನಂದ್ರೆ, ಏನು ಬಿಲ್ ಪಾಸ್ ಮಾಡ್ತೀರಿ, ಆ ಬಿಲ್ಲನ್ನು 3300 ಏನು ಕಂತು ಒಂದು ಮಾಡಿದಿರಿ, ಒಂದೇ ಕಂತಿನಾಗ ಜಮಾ ರೈತರ ಖಾತೆಗೆ ಜಮಾ ಮಾಡ್ಬೇಕಂತ ರಾಜ್ಯ ಸರ್ಕಾರಕ್ಕೆ, ಸಕ್ಕರೆ ಸಚಿವರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಪ್ರತಿಭಟನೆ ಕೈ ಬಿಡಾಕ ಈ ಬೇಡಿಕೆ ಏನು ಭಾಳ ದೊಡ್ಡದಂತ ಬೇಡಿಕೆ ಏನಿಲ್ಲ. ಏನು ಸರ್ಕಾರ ಇವತ್ತು 11.25% ರಿಕವರಿ ಕೊಟ್ಟಿದ್ದಾದ್ರೆ ನಾವು ಏನು ರೇಟ್ ಕೊಡ್ತೇವೆ ಅಂತ ಹೇಳಿದಾರ, ಇದನ್ನು ನೀವು ತತ್ಕ್ಷಣವಾಗಿ ಕೈ ಬಿಡ್ಬೇಕು. ಯಾಕಂದ್ರೆ ಇದಕ್ಕೊಂದು ಕಾರಣ ಇದೆ ರೀ. ಈಗ ನೆರೆ ರಾಷ್ಟ್ರ ಮಹಾರಾಷ್ಟ್ರದವರ ಇದು ಇಲ್ಲಿಂದ ಕರ್ನಾಟಕದ ಕಬ್ಬ ನಮ್ಮ ತಾಲೂಕಿನ ಕಬ್ಬನ್ನು ಹೋದ ಅದ ಕಬ್ಬಿಗೆ ಅವರು 3400ರಿಂದ 3600 ತನಕ ಕೊಡಕ್ಕೆ ತಯಾರದಾರ. ಇಲ್ಲಿ ಬೆಳೆದಂಥ ಕಬ್ಬಿಗೆ ಇಲ್ಲಿ ಮಾಲೀಕರ, ಇಲ್ಲಿ ಸಕ್ಕರೆ ಕಾರ್ಖಾನೆ ಕೊಡಕ್ಕೆ ಯಾಕೆ ತಯಾರಿಲ್ಲ ಅಂತ ನಮ್ಮದು ಒಂದು ಒತ್ತಾಯ ಐತಿ. ಮತ್ತು ಇಲ್ಲಿವರೆಗೆ ನಮ್ಮ ತಾಲೂಕಿನ ಹುಕ್ಕೇರಿ ನಗರದ ಸರ್ವ ಸಾರ್ವಜನಿಕರು, ಅಂಗಡಿಗಾರರು, ವ್ಯಾಪಾರಸ್ಥರು ಹಾಗೂ ಉದ್ಯೋಗಸ್ಥರು, ಶಾಲಾ ಕಾಲೇಜುಗಳು, ಮಾಧ್ಯಮ ಮಿತ್ರರು, ನಮ್ಮ ಪೊಲೀಸ್ ಸಿಬ್ಬಂದಿ, ಕಾನೂನು ಸಲಹೆಗಾರರು, ವಕೀಲರು, ಹಿರಿಯ ರಾಜಕಾರಣಿಯಾದ ಶಶಿಕಾಂತ್ ನಾಯ್ಕ ಅವರು, ನಮ್ಮ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಗೋಪಾಲಣ್ಣ ಮರಬಸ್ನವರವರೇ, ಅದ್ರ ಜೊತೆಗೆ ಜಿಯಾವುಲ್ಲಾ, ಹುಕ್ಕೇರಿ ತಾಲೂಕಿನ ಅಧ್ಯಕ್ಷ ಶಾಂತಿನಾಥ್ ಮಗ್ದುಮ್ ಅವರೇ, ಇದ್ರ ಜೊತೆಗೆ ತಾಲೂಕಾ ಘಟಕದ ನಮ್ಮ ಬ್ಲಾಕದ ಅಧ್ಯಕ್ಷ ವಿಶ್ವನಾಥ್ ನಾಯ್ಕ ಅವರು, ಇದರ ಜೊತೆಗೆ ಸರ್ವ ಸಂಘಟನೆ, ಸರ್ವ ಗ್ರಾಮಗಳ ಸಂಘದ ಪದಾಧಿಕಾರಿಗಳು, ಸಂಘದ ಸದಸ್ಯರು, ರೈತರು ಎಲ್ಲರೂ ಬಹಳ ಒಂದು ಒಮ್ಮತದಿಂದ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರಕ್ಕೆ ಸದಾ ಯಾವಾಗ ನಾವು ಚಿರಋಣಿಯಾಗಿರ್ತೇವೆ ಅಂತ ತಮ್ಮ ಮೂಲಕ ಹೇಳಕ್ಕೆ ಇಚ್ಛೆ
ನಿಮ್ಮ ಹೆಸರು ಹೇಳಿ ಸರ್.
ಅಹೋರಾತ್ರಿ ಧರಣಿಯನ್ನು ಒಂದು ಐದಾರು ದಿವಸ ಮಾಡ್ತಾ ಇದ್ದು, ಅದು ನಿನ್ನೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಯವರು ನಮ್ಗೆ ಬೆಲೆ ಒಂದು 3300 ರೂಪಾಯಿನ ಘೋಷಣೆ ಮಾಡಿದ್ದು. ಆ ಘೋಷಣೆಯಲ್ಲಿ ನಮಗೆ ಯಾರಿಗೂ ರೈತರಿಗೆ ಇದಿಲ್ಲ, ಏನಂದ್ರೆ ನಮಗೆ ಅಸಮಾಧಾನ ಐತಿ. ಆ ಅಸಮಾಧಾನ ನಾವು ಎಲ್ಲ ರೈತರು ಹೊರಗಾಕಿ ನಾವಿವತ್ತು ಏನು ಎಲ್ಲ ಮುಖಂಡರು, ಹಿರಿಯ ಮುಖಂಡರಿಂದ ನಾವು ತಟಸ್ಥವಾಗಿ ಇದನ್ನು ಹಿಂದೆ ತೆಗೆದಿದ್ದೀವಿ. ಯಾಕಂತಂದ್ರೆ ಇವತ್ತೇನು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಗುರ್ಲಾಪುರ ಕ್ರಾಸ್ಗೆ ಆಗಮಿಸಿದ್ದಾರೆ. ಅದನ್ನ ನಾವೆಲ್ಲ ಬೇಡಿಕೆಗಳನ್ನು ಹಿಂದೆ ತೆಗಿತೀವಿ ಅಂತ ಕೂಡ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಏನಾರು ಇವತ್ತು ಈಡೇರಿಸಲಿಲ್ಲ ಅಂದ್ರೆ ನಾವು 2-3 ದಿವಸದಲ್ಲಿ ಮತ್ತೆ ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೀವಿ ಅಂತೇಳಿ ನಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ, ಸರ್ಕಾರದ ನಿರ್ಧಾರ ನಿಮಗೆ ತೃಪ್ತಿ ತಂದಿದೆ ರೀ? ಸರ್ಕಾರದ ನಿರ್ಧಾರ ತೃಪ್ತಿ ತಂದಿದೆಯಾ ರೈತರಿಗೆ?
ಸರ್ಕಾರಕ್ಕೆ ನಿರ್ಧಾರ ಕೊಟ್ಟದ್ರಿಂದ ತೃಪ್ತಿ ಇಲ್ಲ. ಯಾಕಂತಂದ್ರೆ ಅವರು ಭಾಳ ಕಂಡೀಷನ್ಗಳು ಹಾಕಿದಾರೆ. ಆ ಕಂಡೀಷನ್ಗೆ ರೈತರು ಒಪ್ತಾ ಇಲ್ಲ, ನಾವು ಕೂಡ ಒಪ್ತಿಲ್ಲ. ಅದನ್ನು ಅವ್ರೇನೋ ಕಂಡೀಷನ್ಗಳು ಹಾಕಿದಾರ, ಇವತ್ತೇನು ಬರ್ತಾ ಇದಾರೆ ಶಿವಾನಂದ ಪಾಟೀಲ್ ಅವರು, ಅದನ್ನು ನಾವು ಹಾಕುವುದಿಲ್ಲ, ಅದನ್ನು ತಟಸ್ಥ ಇಡ್ತೀವಿ ಅಂತ ಹೇಳಿದಾರೆ. ಆ ಭರವಸೆಗೆ ನಾವು ಇವತ್ತು ತಾತ್ಕಾಲಿಕವಾಗಿ ನಮ್ಮ ಹೋರಾಟವನ್ನು ಹಿಂತೆಗೆದಿದ್ದೇವೆ.
ಓಕೆ.
ಈಗ ನಿನ್ನೆ ಗುರ್ಲಾಪುರ್ನಾಗ ಸೆಲೆಬ್ರೇಷನ್ ಮಾಡಿದ್ರು, ನೀವು ಏನೂ ಮಾಡಲಿಲ್ಲ, ನೀವು ಸೈಲೆಂಟ್ ಆಗಿರಿ. ಇನ್ನು ಹೋರಾಟ ಮುಂದುವರ್ಸಿರಿ.
ನಮಗೆ ಹೋರಾಟ ಮುಂದುವರಿಸೋದಕ್ಕಾಗಿ ಅವ್ರು ನಿನ್ನೆ ಸೆಲೆಬ್ರೇಷನ್ ಮಾಡೋದಕ್ಕೆ ಕಾರಣ ಅಂದರೆ ರೈತರಿಗೆ ಗೊತ್ತಿರಲಿಲ್ಲ. ಅವರು ಇವತ್ತು ಬೆಳಗ್ಗೆ ಅದು ಗೆಜೆಟ್ನಲ್ಲಿ ಪಾಸಾಗಿ ಅದು ಬಂದ ತಕ್ಷಣ ನಮಗೆ ಇವತ್ತು ಗೊತ್ತಾಗೈತಿ. ಅದಕ್ಕೆ ನಿನ್ನೆ ಯಾರು ನಮಗೆ ನಾವು ಸೆಲೆಬ್ರೇಷನ್ ಮಾಡಲಿಲ್ಲ ಅಂತಂದ್ರೆ ನಮ್ಗೆ ಯಾವುದೋ ನಿರ್ಧಾರ ಬರಲಿಲ್ಲ ಸರ್ಕಾರದಿಂದ, ನಾವು ಮಾಡಲಿಲ್ಲ. ನಾವು ಇವತ್ತು ಸೆಲೆಬ್ರೇಷನ್ ಮಾಡ್ತಾ ಇಲ್ಲ, ಯಾಕಂದ್ರೆ ನಮ್ಮ ನೋವು ಐತಿ, ನಾವು ಸೆಲೆಬ್ರೇಷನ್ ಮಾಡ್ತಾ ಇಲ್ಲ, ಅಸಮಾಧಾನ ಐತಿ.
ಅಸಮಾಧಾನ.
ನೀವು ಹೋರಾಟ ಯಾಕೆ ಹಿಂದೆ ತೊಗೊಳತ್ತೀರಿ?
ಹೋರಾಟ ಹಿಂತೆಗಿತಾ ಇಲ್ಲ. ನಾವು ಇವತ್ತು ಸಕ್ಕರೆ ಸಚಿವ ಬರ್ತಾ ಇದಾರ, ಅವರು ಅಲ್ಲಿ ನಿರ್ಣಯ ಮಾಡ್ತು ಅಂತ ಹೇಳಿದಾರ. ನಮ್ಮ ಹಿರಿಯ ಮುಖಂಡರು ಕೂಡ ಅದಾರ. ನಮ್ಮದೇನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಾಂತೇಶ್ ಕಮತ್ ಅವರು ಕೂಡ ಬೈಲಂಗಲಲ್ಲಿ ಮಾಡ್ತಾ ಇದಾರ, ಅವರು ಕೂಡ ಹಿಂದೆ ತೆಗೆದಿಲ್ಲ. ನಾವು ಯಾಕೆ ಹಿಂದೆ ತೆಗಿತಾ ಇದೀವಪ್ಪ ಅಂತಂದ್ರೆ ನಾವು ಹಳ್ಳಿಯಲ್ಲಿ ತಿರ್ಗಾಡಾರ್ದು. ಇವತ್ತಿಂದ್ರ ಎಲ್ಲ ಹಳ್ಳಿಯಲ್ಲಿ ಮುಟ್ಟಿಸಿ ರೈತರಿಗೆ ಆಗುವ ಈಗ ಈ ಥರ ಐತಿ, ಈ ಥರ ಕಬ್ಬು ಕಡಿಸ್ಬೇಡ್ರಿ, ಅವರು ಪೂರ್ತಿ ಘೋಷಣೆ ಆಗುವವರೆಗೂ ನೀವು ಮಾಡಬೇಡ್ರಿ ಅಂತೇಳಿ ನಾವು ಹಳ್ಳಿಗಳಿಗೆ ಹೋಗ್ತಾ ಇದ್ದೀವಿ. ಅವ್ರು ಇವತ್ತೇನಾರ ರಿಕ್ವೈರಿಯನ್ನು ಹಿಂದೆ ತೆಗಿಲಿಲ್ಲ ಅಂತಂದ್ರೆ ನಾವು ಇನ್ನು 2-3 ದಿನದಲ್ಲಿ ಮತ್ತೆ ಕರೆ ಕೊಟ್ಟು ಸ್ಟಾಪ್ ಇಲ್ಲ, ಬೇರೆ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ.
ಅಂದ್ರೆ ಒಟ್ಟು ಹೋರಾಟ ನಿಮ್ಮದು ಸ್ಟಾಪ್ ಇಲ್ಲ, ಬೇರೆ ರೀತಿಯಲ್ಲೇ ಹೋರಾಟ ಮಾಡೋರು ನೀವು ಹೇಳ್ರಿ.
ನಾ ಅಂದ್ರೆ ಹೆಂಗಂದ್ರೆ ಹಳ್ಳಿಯಿಂದ ಎಲ್ಲ ರೈತರಿಗೆ ಹೇಳ್ಕೊಂತ ತಿಳುವಳಿಕೆ ಮಾಡಿ ಕಬ್ಬನ್ನು ನೀವು ಕೊಡಬೇಡ್ರಿ, 11 ನಮ್ಮ 11, 11:30 ಬರಂಗಿಲ್ಲ, ನೀವು ಕೊಡಬೇಡ್ರಿ ಅನ್ನೋ ಮಾತನ್ನು ಇವತ್ತು ನಾವು ಎಲ್ಲ ನಮ್ಮ ಅಧ್ಯಕ್ಷರ ಮುಖಾಂತರ ನಾವು ಹಳ್ಳಿ ಹಳ್ಳಿಯಲ್ಲಿ ಹೋಗ್ತಾ ಇದ್ದೀವಿ.
Okay.